ತಪ್ಪಿಸಲೆತ್ನಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಇನ್ನು 40 ಜನ ಪಾಣಿದಾರರೇ ಅಲ್ಲ ಅವರು. ಅವ್ರಿಗೆ ನೋಟಿಸು ಬಂದಿಲ್ಲ, ಏನು ಬಂದಿಲ್ಲ.
ಅದು ಯಾಕೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗ್ತಾ ಇಲ್ಲ? ಕೆ ಎಚ್ ಮುನಿಯಪ್ಪನ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ?
ತಪ್ಪಿಸಲೆತ್ನಿಸುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ.
ದುಡ್ಡಿನ ಆಸೆ ತೋರಿಸಿ ಅವ್ರಿಗೆ ಹಸಿರು ವಲಯ ಮಾಡಿಬಿಡ್ತಾರೆ. ನಮ್ದಿನ್ ಜಮೀನು ಹೋಗಲ್ಲ, ನಮಗೆ ದುಡ್ಡಿನ ಬರ್ಸೋದಿಲ್ಲ, ಅಗ್ರಿಮೆಂಟ್ ಹಾಕಿ 10 ಲಕ್ಷಕ್ಕೆ 10 ಲಕ್ಷ ಕೊಡ್ತೀನಿ ಅಂತೇಳಿ ದುಡ್ಡಿನ ಆಸೆ ತೋರಿಸಿ ಅವ್ರಿಗೆ ಹೋಗಿದ್ದಾರೆ. ಬೆಳಗ್ಗೆನಿಂದ ಯಾರೋ 10% ಜನ ಮಾತ್ರ ಹೋಗಿದ್ದಾರೆ. ನಾವು ಕೊಡಲ್ಲ ಅನ್ನೋರು 90% ಇದ್ದಾರೆ. ನಮ್ಮ ಭೂಮಿ ನಮಗೆ ಬೇಕು, ತರಕಾರಿ ಹಣ್ಣು ಹಂಪಲೆಲ್ಲ ಬೆಳ್ಕೊಂಡು ತಿನ್ನೋದು ಅದರಿಂದನೇ, ನಮಗೆ ಮುಂದೆ ಏನು ನಾವು ನಡ್ಸೋದಕ್ಕಾಗಲ್ಲ ಅಂತೇಳಿ ಸುಮಾರು ಜನ ಒತ್ತಾಯ ಮಾಡಿ ಹೇಳ್ತಿದ್ದಾರೆ. ಇನ್ನು ಕೆಲವು ಜನ ಮಾತ್ರ 10% 10% ಹಾಕಿ ಅಮೌಂಟ್ ಇಸ್ಕೊಂಡು ಬೆಳಗ್ಗೆ ದುಡ್ಡು ಕೊಡ್ತೀನಿ ಅಂತೇಳಿ ಕರ್ಕೊಂಡೋಗಿ ಅವ್ರನ್ನ ಸುಳ್ಳು ಸುದ್ದಿ ಹಬ್ಬಿಸಿ ಕರ್ಕೊಂಡೋಗಿದ್ದಾರೆ.
ಇದ್ದಾರೆ ಅವರು. ಜಮೀನೆಲ್ಲ ನಮ್ಮೂರಲ್ಲಿ ಹೋಗಿರೋರು ಪಾಣಿದಾರರು ಒಂದು 10 ಜನ ಬಿಟ್ಟರೆ ಇನ್ನು ಯಾರು, 50 ಜನ ಕರ್ಕೊಂಡು ಹೋಗಿದ್ದಾರೆ. 10 ಜನ ಪಾಣಿದಾರರು ಮಾತ್ರ, ಇನ್ನು 40 ಜನ ಪಾಣಿದಾರರೇ ಅಲ್ಲ ಅವರು. ಅವ್ರಿಗೆ ನೋಟಿಸು ಬಂದಿಲ್ಲ, ಏನು ಬಂದಿಲ್ಲ. ಏನಂದರೆ ಒಂದು ಸರ್ಕಾರನ ದಿಕ್ಕು ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು, ಒಂದು ದಾರಿ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ಮತ್ತೆ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಸರ್ಕಾರನೇ ದಿಕ್ಕು ತಪ್ಪಿಸಿ ಇದು ಜಾಸ್ತಿ ಇರೋರು ಎಲ್ಲ ದುಡ್ಡು ಕೊಟ್ಟು ಕರ್ಕೊಂಡು ಹೋಗಿರೋದು. ಎಲೆಕ್ಷನ್ ನೀವು ಓಟ್ಗೆ ದುಡ್ಡು ಕೊಟ್ರೆ ಹೆಂಗ್ ಬರ್ತಾರೆ ಜನ, ಹಾಗೆ ಎಲೆಕ್ಷನ್ ಇಂದ ಕರ್ಕೊಂಡು ಹೋಗಿದ್ದಾರೆ. ಆಯ್ತು, 2 ದಿನ ಮಾಡಕ್ ಹೇಳಿ ಫ್ರೀಡಂ ಪಾರ್ಕಲ್ಲಿ ಸಾಯಂಕಾಲ ಇರಲ್ಲ ಅವರು, 10 ಜನ ಇರಲ್ಲ ಸಾಯಂಕಾಲ. ನಾಳೆ ಬೇಡ ಹೋಗ್ಲಿ, 15 ತಾರೀಕುವರೆಗೂ 3 ದಿನ ಮಾಡಕ್ ಹೇಳಿ, 10 ಜನ ಉಳಿಯಲ್ಲ ಅಲ್ಲಿ.
ಫ್ಯೂಚರ್ಗೋಸ್ಕರ ಹೋರಾಟ ಮಾಡ್ತಿದ್ದೀವಿ. ಅಟ್ಲೀಸ್ಟ್ ಈಗೆಲ್ಲ ನೀವೇ ನೋಡ್ತಿದ್ದೀರಾ, ಯಂಗ್ಸ್ಟರ್ ಚಿಕ್ಕ ಚಿಕ್ಕ ಮಕ್ಕಳಲ್ಲೆಲ್ಲ ಎಂತೆಂಥ ಕಾಯಿಲೆ ಬರ್ತಿದೆ because of this industrialisation. ಯಾಕೆ ಅಂದರೆ ಅದ್ರಲ್ಲಿ ಇಂಡಸ್ಟ್ರಿಯಲ್ ಬಿಡುವಂತಹ ನಮ್ಮದು ಪಲ್ಯೂಟ್ ಆಗ್ತಿದೆ. ಸೊ ನಾವು ಮುಂದೆ ನಾವು ಇವಾಗ ದುಡ್ಡುಗೋಸ್ಕರ ಆಸೆ ಬಿದ್ದರೆ ಮುಂದೆ ನಮ್ಮ ಲೈಫ್ ಎಲ್ಲಿ ಲೀಡ್ ಮಾಡ್ಬೇಕು ನಾವು? ಮುಂದೆ ನಾವು ಇಲ್ಲಿ ವಾಸ ಮಾಡಬೇಕು ಅಂತಲೇ ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ನೆಕ್ಸ್ಟ್ ನಾವು ಎಲ್ಲಿ ಹೋಗ್ಬೇಕಾಗುತ್ತೆ? ಇವಾಗ ನಾವು ದುಡ್ಡು ತೊಗೊತೀವಿ, ಮತ್ತೆ ಖರ್ಚಾಗ್ಬಿಡುತ್ತೆ. ಬಟ್ ಆದರೆ ನಮಗೆ ನೆಕ್ಸ್ಟ್ ಲೈಫ್ ಹೆಂಗೆ ಲೀಡ್ ಮಾಡೋಕ್ಕಾಗುತ್ತೆ? ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೇ ನಾವು ಇವಾಗ ಆ ದುಡ್ಡು ನಾವು ಅಗ್ರಿಕಲ್ಚರಲ್ಲೇ ತುಂಬ ಚೆನ್ನಾಗಿ ಬೆಳೀತಾ ಇದ್ದೀವಿ. ನಮಗೇನು ಅಂತ ದುಡ್ಡಿನ ಅವಶ್ಯಕತೆ ಏನೂ ನಮಗಿಲ್ಲ. ನಮ್ಗೆ ಬೇಕಾಗಿರೋದು ಲ್ಯಾಂಡ್ ಬೇಕು. ಎಲ್ಲ ಹತ್ರನೂ ಇವಾಗ ಎನ್ವಿರಾನ್ಮೆಂಟಲ್ ಡೇ ದಿವಸ ಸಿಎಂ ಸರೇ ಹೇಳ್ತಾರೆ ಏನಂತ, ಗೋ ಗ್ರೀನ್ ಅಂತ. ಬಟ್ ಅವರೇ ಬಂದು ಈಗ ನಮ್ಮಂತಹ ಪ್ರಾಲಿಫಿಕ್ ಲ್ಯಾಂಡ್, ಅಂದರೆ ಫಲವತ್ತಾದ ಭೂಮಿನ ಅವ್ರು ತೊಗೊತಿದ್ದಾರೆ. ಸೊ ಅದರಿಂದ ಏನು ಯೂಸ್ ಆಗುತ್ತೆ? ಮತ್ತು ನಾವು ಸ್ಕೂಲಲ್ಲಿ ಇರ್ಬೇಕಾದ್ರೆ ಏನಂತ ಓದ್ತೀವಿ? ಇಂಡಿಯಾದು ಬ್ಯಾಕ್ ಬೋನೇ ಅಗ್ರಿಕಲ್ಚರ್ ಅನ್ಕೋತೀವಿ. ಸೊ ಅಂತ ಅಗ್ರಿಕಲ್ಚರ್ ಮಾಡ್ತಿರೋಂಥ, ಹೋರಾಟ ಮಾಡ್ತಿರೋಂಥ ನಮ್ಮಂಥ ರೈತರಿಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತೇನಕ್ಕೆ ಅಂತ ಸರ್ಕಾರ ಬೇಕು? ನಮ್ಮದು ಒಂದು ಡೆಮೊಕ್ರೆಟಿಕ್ ಕಂಟ್ರಿ. ಡೆಮೊಕ್ರೆಟಿ ಅಂದರೆ by the people, for the people, to the people, ಜನರಿಂದ ಜನರಿಗೋಸ್ಕರ. ಅಂದರೆ ಜನರೇ ಇರುವ ನಮ್ಮಂಥ ಜನ ಈ ಒಂದು ಸಿಚುಯೇಷನ್ ಹೆಂಗಾಗಿದೆ ಅಂದರೆ, ಪ್ರತಿಯೊಂದಕ್ಕೂ ಸಿನ್ಸ್ ಫ್ರಮ್ 1947 ನಾವು ಪ್ರತಿಯೊಂದೂ ನಾವು ಹೋರಾಟ ಮಾಡಿಕೊಂಡೆ, ಸ್ವತಂತ್ರದಿಂದ ಹಿಡಿದು ಹೋರಾಟ ಮಾಡಿಕೊಂಡೇ ತೊಗೊಬೇಕು. ಈಗಲೂ ನಾವು ಹೋರಾಟ ಮಾಡ್ತಿದ್ದೀರಿ ಅಂತ.
5ನೇ ತಾರೀಕು ಡೇಟ್ ಕೊಟ್ಟಿರೋದಕ್ಕ ಇದೆಲ್ಲ ಸುಳ್ಳು ಸಾಕ್ಷಿ, ಅವ್ರು ರೈತರಲ್ಲ ಅಂತ ಹೇಳಕ ಅವನ್ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ಯಾವ್ರೆ ಅವರು. ಅದು ಯಾವುದೇ ಕಾರಣಕ್ಕೂ ಸರ್ಕಾರ ನಂಬಬಾರ್ದು. ಯಾವುದೇ ಸರ್ಕಾರ ನಂಬಬೇಕಾದ್ರೆ ಪಾಣಿ ತಕೊಳ್ಬೇಕು, ಅವ್ರದ್ದು ಆಧಾರ್ ಕಾರ್ಡ್ ತಕೊಳ್ಬೇಕು. ತಕೊಂಡು ಇವರು ರೈತರು ಎಷ್ಟು ಜನ, ಎಷ್ಟು ಪರ್ಸೆಂಟ್ ಅವ್ರೆ, ಇವರು ಸುಳ್ಳು ಸಾಕ್ಷಿ ಹೇಳೋರು ಎಷ್ಟು ಪರ್ಸೆಂಟ್ ಅವ್ರೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡ್ಬೇಕು ಅವರು. ಮಾಡ್ದ ಹೋದ್ರೆ ನಾವು ಮುಂದೆ ಏನು ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ. ಇಡೀ ರಾಜ್ಯನೇ ಹೋರಾಟಗಾರರೆಲ್ಲ ನಮ್ಮ ಬೆಂಬಲ ಆಗಿ ನಿಂತವ್ರೆ. ರಾಷ್ಟ್ರ ಮಟ್ಟಕ್ಕೆ ಹೋತೈತೆ ಇದು. ಏನನ ನಮ್ಗೆ ಬಿಡುಗಡೆ ಮಾಡಿಲ್ಲ ಅಂದರೆ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಇವಾಗ 3.5 ವರ್ಷದಿಂದ ಕೊಡಬಾರ್ದು ಕಷ್ಟಪಟ್ಟು ಏನು ಅವರು ಜೈಲ್ಗೆ ಹಾಕಿದ್ರು ಹಾಕ್ಸ್ಕೊಂಡಿದ್ದೀರಿ, ಎಲ್ಲ ಇದು ಕಷ್ಟ ಎಲ್ಲ ಬಿದ್ದಿದ್ದೀರಿ. ಇನ್ನು ಎಷ್ಟು ದಿನ ಅಂತದ ಆಗಲಿ ಅದು ಹೋರಾಡ್ತೀರಿ, ನಮ್ಮ ಭೂಮಿ ನಾವು ಗದ್ಗಂಡ ಗದ್ಗಂತೀರಿ ಅಂತೇಳಿ ನಾವು ಮಾತಾಡ್ತಾ ಇದ್ದೀರಿ.
ಇಲ್ಲಿ ನೋಡಿ, ಕ್ಯಾಮರಾ ನೋಡಿ. ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಒಂದೊಂದು ನೀವು ಮಾತಾಡಲೇಬೇಕಾಗ್ತದೆ ಅವರು. ಆದರೆ ನಮ್ಮ ಉದ್ದೇಶ ಇಷ್ಟೇ, ನಾವು ಈಗಾಗಲೇ 100ಕ್ಕೆ 80% ಭೂಮಿ ಕೊಡಲ್ಲ ಅನ್ನೋದು ಡಾಕ್ಯುಮೆಂಟ್ಸು ನಾವು ಕೆಡಿಬಿ ಕೊಟ್ಟಿರುವಂಥದ್ದು ದಾಖಲೆ ನಮ್ಮ ಹತ್ರ ಇದೆ. ಅದು ಅಧಿಕೃತವಾಗಿ ನಮ್ಮಲ್ಲಿ ಎಲ್ಲ ಫೈಲ್ಸು ಇಲ್ಲಿ ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಅದ್ರ ಜೊತೆಯಲ್ಲಿ ಅಗ್ರಿಮೆಂಟ್ಗಳು ಹಾಕಿದಾರಲ್ಲ, ಈಗ ಯಾರ್ಯಾರು ಅಲ್ಲಲ್ಲಿ ಹೋಗಿದಾರಲ್ಲ ಅಗ್ರಿಮೆಂಟ್ ಹಾಕಿರುವಂಥವ್ರು ಬಹುತೇಕರು, ಮತ್ತೆ ಅಗ್ರಿಮೆಂಟ್ ಹಾಕ್ಸಿರೋರು ಅವ್ರದ್ದು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದ್ದಾವೆ. ಆ ಡಾಕ್ಯುಮೆಂಟ್ಸನ್ನು ನಾವು ಮಾಧ್ಯಮಗಳಿಗೆ ರಿಲೀಸ್ ಮಾಡ್ತೀವಿ. ಆಮೇಲೆ ಈಗಾಗಲೇ ನಮ್ಮ ಮುಖಂಡರುಗಳೆಲ್ಲ ಹೇಳಿದ್ದಾರೆ ಯಾರ್ಯಾರ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಅದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀವಿ. ಈಗ ನಮ್ಮ ಯಾಡಾಳದ ಸುರೇಶ್ ಅವರಲ್ಲಿದ್ದಾರೆ, ಅವರು ಒಂದೆರಡು ಮಾತಾಡ್ತಾರೆ. ನಂತರ ನಮ್ಮ ನವೀನ್ ಅವರು ಮತ್ತು ಪ್ರಭಾ ಮೇಡಮ್ ಅವರಿಬ್ಬರು.